ನಾವೆಲ್ಲ ಹಿಂದೂ ಅಂತ ಹೆಮ್ಮೆ ಪಡೋದೊಂದೇ ಅಲ್ಲ, ನಾವೆಲ್ಲ ಹಿಂದೂ ಆಗಿದ್ದೀವಿ. ಹಿಂದೂ ಆಗಿ ಬದುಕೋದು ನಮ್ಮ ಜವಾಬ್ದಾರಿ. ಈ ಜವಾಬ್ದಾರಿ ಹೊಣೆಗಾರಿಕೆಯನ್ನ ನಾವೆಷ್ಟು ಮಟ್ಟಿಗೆ ವಹಿಸ್ತೀವಿ ಅನ್ನೋದನ್ನ ನಾವು ನಮ್ಮನ್ನ ಕೇಳ್ಕೋಬೇಕಾಗಿದೆ. ಮಕ್ಕಳನ್ನ ನಾವು ಬೋನ್ಸಾಯಿ ಗಿಡಗಳ ಹಾಗೆ ಬೆಳೆಸ್ತಿದ್ದೀವೋ ಅಥವಾ ಆಲದ ಮರದ ರೀತಿಯಲ್ಲಿ ಬೆಳೆಸ್ತಿದ್ದೀವೋ ಅನ್ನೋದು ಬಹಳ ಮುಖ್ಯ. ಇನ್ನೊಂದು ಪ್ರಶ್ನೆ ನಾವು ಕೇಳ್ಕೋಬೇಕಾಗಿರೋದು, ನಮ್ಮ ಮನೆ ಲಾಡ್ಜಿಂಗ್ ಆಗಿದೆಯಾ ಅಂತ. ಕೇವಲ ಮಕ್ಕಳು ಈಗ ಊಟಕ್ಕೂ ಬರ್ತಾ ಇಲ್ಲ, ರಾತ್ರಿ ಮಲಗೋಕ್ ಕೂಡ ಮಾತ್ರ ಬರ್ತಾ ಇದ್ದಾರೆ. ಅಪ್ಪ ಅಮ್ಮಂದ್ರು ಕೆಲಸಕ್ಕೆ ಹೋದ್ರೆ ಮಕ್ಕಳು ಪರದೆಗಳ ಜೊತೆ ಅವರ ಸಮಯವನ್ನ ಕಳೀತಾ ಇದ್ದಾರೆ. ಹಾಗೆ ಮತ್ತೆ ಸ್ತ್ರೀಯರ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾದ ಅಪವಾದ ಏನಪ್ಪಾ ಅಂದ್ರೆ, ಹೆಣ್ಣು ಮಕ್ಕಳು ಸಂಸ್ಕೃತಿಯಿಂದ ದೂರ ಹೋಗ್ತಾ ಇದ್ದಾರೆ ಅಂತ ಹೇಳಿ, ಹೆಣ್ಣು ಮಕ್ಕಳು ಪಾಶ್ಚಾತ್ಯ ಸಂಸ್ಕೃತಿಯನ್ನ ಬೆಳೆಸ್ಕೋತಾ ಇದ್ದಾರೆ. ಆದರೆ ನಾವು ತಂದೆ ತಾಯಿಯಾಗಿ, ಅಜ್ಜ ಅಜ್ಜಿಯಾಗಿ ನಾವು ಆ ಸಂಸ್ಕೃತಿಯನ್ನ ಅವರಿಗೆ ಭಾರವಾಗಿ ಕೊಟ್ಟಿದ್ದೇವಾ, ಬಲವಾಗಿ ಕೊಟ್ಟಿದ್ದೇವಾ, ಅಥವಾ ಗೌರವದೊಂದಿಗೆ ಅರ್ಥವಾದೊಂದಿಗೆ ನಾವು ಆ ಸಂಸ್ಕೃತಿಯನ್ನ ಕೊಟ್ಟಿದ್ದೇವಾ ಅನ್ನೋದನ್ನ ನಾವು ನಮ್ಮನ್ನ ನಾವು ಕೇಳ್ಕೋಬೇಕಾದಂತಹ ಪ್ರಶ್ನೆ. ಈ ಕಾರ್ಯಕ್ರಮದಲ್ಲಿ ನಾನು ಭಾಷಣವನ್ನ ಮಾಡಲಿಕ್ಕೆ ಬಂದಿಲ್ಲ. ನಮ್ಮನ್ನ ನಾವು ಯಾವೆಲ್ಲ ರೀತಿ ಪ್ರಶ್ನೆಗಳನ್ನ ಕೇಳ್ಕೋಬೋದು, ಆ ಪ್ರಶ್ನೆಗಳಿಗೆ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಆಶೀರ್ವಚನದ ಮೂಲಕ ಹಾಗೆ ದಿಕ್ಸೂಚಿ ಭಾಷಣದ ಮೂಲಕ ನಮಗೆ ಆ ಪ್ರಶ್ನೆಗಳಿಗೆ ಉತ್ತರ ಸಿಗತ್ವಾ, ಸಿಕ್ಕಿಲ್ಲ ಅಂದರೆ ಮನೆಗೆ ಹೋಗಿ ಇದಕ್ಕೆ ನಮ್ಮ ಜವಾಬ್ದಾರಿ ಏನು ಅನ್ನೋದನ್ನ ನಾವು ನಮ್ಮನ್ನ ಕೇಳುವಂಥ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ನಾವು ನಾನು ಇಷ್ಟಪಡ್ತೀನಿ. ಹಾಗೆ ಈ ಕಾರ್ಯಕ್ರಮ ಕೇವಲ ಒಂದು ಕಾರ್ಯಕ್ರಮ ಅಲ್ಲ, ಇದು ಒಂದು ಸಂಕಲ್ಪ. ಇದು ನಮ್ಮ ಸಾಂಸ್ಕೃತಿಕ ಪುನರ್ಜಾಗೃತಿ. ನಾವೆಲ್ಲ ಹಿಂದೂ ಅಂತ ಹೆಮ್ಮೆ ಪಡೋದೊಂದೇ ಅಲ್ಲ, ನಾವೆಲ್ಲ ಹಿಂದೂ ಆಗಿದ್ದೀವಿ. ಹಿಂದೂ ಆಗಿ ಬದುಕೋದು ನಮ್ಮ ಜವಾಬ್ದಾರಿ. ಈ ಜವಾಬ್ದಾರಿ ಹೊಣೆಗಾರಿಕೆಯನ್ನ ನಾವೆಷ್ಟು ಮಟ್ಟಿಗೆ ವಹಿಸ್ತೀವಿ ಅನ್ನೋದನ್ನ ನಾವು ನಮ್ಮನ್ನ ಕೇಳ್ಕೋಬೇಕಾಗಿದೆ. ಯಾಕೆಂದ್ರೆ education is the seed, culture supports and family unity ಅನ್ನೋದು. ಅಂದರೆ ನಮ್ಮ ಸಂಸ್ಕೃತಿ ನಮ್ಮ ಕುಟುಂಬವನ್ನ ಗಟ್ಟಿಯಾಗಿ ಹಿಡಿದಿಡುತ್ತೆ. ಹಾಗೆ ನಮ್ಮ ಕುಟುಂಬ ವ್ಯವಸ್ಥೆ ಇವತ್ತು ಯಾವ ಥರ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಆ ಕುಟುಂಬದಲ್ಲಿ ನಮ್ಮ ಮಕ್ಕಳು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ, ಆ ಮಕ್ಕಳಿಗೆ ನಾವೆಲ್ಲ ಯಾವ ರೀತಿ ಪೋಷಣೆಯನ್ನ ಕೊಡ್ತಾ ಇದ್ದೀವಿ, ಆ ನಮ್ಮ ಮಕ್ಕಳನ್ನ ಬೋನ್ಸಾಯಿ ಗಿಡಗಳನ್ನಾಗಿ ಮಾಡ್ತಾ ಇದ್ದೀವೋ ಅಥವಾ ಆಲದ ಮರವನ್ನಾಗಿ ಮಾಡ್ತಾ ಇದ್ದೀವೋ. ಬೋನ್ಸಾಯಿ ಗಿಡಕ್ಕೆ ಗೊತ್ತಿರೋ ಹಾಗೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬೋನ್ಸಾಯಿ ಗಿಡಕ್ಕೆ ಹೆಚ್ಚು ಸಂರಕ್ಷಣೆ ಬೇಕು, ಸುರಕ್ಷತೆಯನ್ನ ಕೊಡಬೇಕು. ಆವಾಗ ಬೋನ್ಸಾಯಿ ಗಿಡ ಬೆಳೆಯುತ್ತೆ.
ಬೆಳೆದು ಹೂವು ಕಾಯಿ ಎಲ್ಲವನ್ನೂ ಬಿಡುತ್ತೆ. ಆದ್ರೆ ಅದನ್ನ ಅದು ಸಸ್ಟೈನ್ ಮಾಡ್ಕೊಳ್ಳೋಷ್ಟು, ಪ್ರೊಟೆಕ್ಟ್ ಮಾಡ್ಕೊಳ್ಳೋಷ್ಟು ಶಕ್ತಿ ಅದಕ್ಕಿರಲ್ಲ. ಅದು ಹೆಚ್ಚು ಗಾಳಿ ಇರಬಾರ್ದು, ಹೆಚ್ಚು ಬಿಸಿಲಿರಬಾರ್ದು, ಇದೆಲ್ಲದರಿಂದನೂ ನಾವು ಅದನ್ನ ಪ್ರೊಟೆಕ್ಟ್ ಮಾಡಬೇಕು, ರಕ್ಷಿಸ್ಬೇಕಾಗತ್ತೆ. ಬೋನ್ಸಾಯಿ ಗಿಡ ಆದಾಗ ಆಲದ ಮರ ಎಷ್ಟು ದೊಡ್ಡದಾಗಿ ಹಬ್ಬಿ ತನ್ನ ಬೇರುಗಳನ್ನ ಆಳಕ್ಕೆ ಇಳಿಸಿ ಎಲ್ಲರಿಗೂ ಒಂದು ರಕ್ಷಣೆಯನ್ನ ಕೊಡುತ್ತೆ, ಒಂದು ನೆರಳನ್ನ ನೀಡುತ್ತೆ. ಆ ರೀತಿ ನಮ್ಮ ಮಕ್ಕಳನ್ನ ಬೆಳೆಸ್ತಿದೀವೋ ಅಥವಾ ಬೋನ್ಸಾಯಿ ಗಿಡದ ತರ ನಮ್ಮ ಸುರಕ್ಷತೆಯ ತುಂಬ ಓವರ್ ಪ್ರೊಟೆಕ್ಟೆಡ್ ಆಗಿ ನಾವು ನಮ್ಮ ಮಕ್ಕಳನ್ನ ಬೆಳೆಸಿ ಅವರನ್ನ ಆದಷ್ಟು ವಲ್ನರಬಲ್ ಮಾಡ್ತಿದ್ದೀವೋ ಅನ್ನೋದು ನಾವು ನಮ್ಮ ನಮಗೆ ಕೇಳ್ಕೊಳ್ಬೇಕಾಗಿರುವಂಥ ಒಂದು ದೊಡ್ಡ ಪ್ರಶ್ನೆ. ಕಾರಣ, ಇವತ್ತು ನಮ್ಮ ಹತ್ರ ಮನೆ ಇದೆ, ಆದರೆ ನಮ್ಮ ಮಕ್ಕಳೊಂದಿಗೆ ಸಂವಾದ ಕಡಿಮೆ ಆಗಿದೆ. ಹಾಗೆ ನಾವು ಒಟ್ಟಾಗೆ ಇದ್ದೀವಿ, ಮನೆಯಲ್ಲಿ ಎಲ್ಲರೂ ಒಟ್ಟಾಗಿದ್ದೀವಿ ನಾವು, ಆದರೆ ನಾವು ಒಂದಾಗಿ ಬಾಳ್ತಾ ಇಲ್ಲ. ಪ್ರತಿಯೊಬ್ಬರು ಅವರವರ ರೂಮಿನಲ್ಲಿ ಅವರವರ ಮೊಬೈಲ್ ಜೊತೆ, ಅವರವರ ಪರದೆಗಳ ಮೇಲೆ, ಪರದೆಗಳ ಜೊತೆ ಒಂದು ಸಮಯವನ್ನ ಕಳೀತಾ ಇದ್ದಾರೆ. ಅಪ್ಪ ಅಮ್ಮಂದ್ರು ಕೆಲಸಕ್ಕೆ ಹೋದ್ರೆ ಮಕ್ಕಳು ಪರದೆಗಳ ಜೊತೆ ಅವರ ಸಮಯವನ್ನ ಕಳೀತಾ ಇದ್ದಾರೆ. ಇದೆಲ್ಲದಕ್ಕೂ ನಾವೇ ಜವಾಬ್ದಾರರ? ಇದನ್ನ ಯಾವ ರೀತಿ ನಾವು ಪರಿಹಾರ ಕಂಡ್ಕೋಬೋದು ಅನ್ನೋದನ್ನ ಸ್ವಲ್ಪದಲ್ಲಿ ನಾವು ನಮ್ಮ ಆಶೀರ್ವಚನದ ಮೂಲಕ ಹಾಗೆ ದಿಕ್ಸೂಚಿ ಭಾಷಣದ ಮೂಲಕ ನಾವಿದನ್ನೆಲ್ಲ ತಿಳ್ಕೊಳ್ಳೋರಿದ್ದೀವಿ. ಹಾಗೆ ನಮ್ಮ ಮನೆ, ಇನ್ನೊಂದು ಪ್ರಶ್ನೆ ನಾವು ಕೇಳ್ಕೋಬೇಕಾಗಿರೋದು, ನಮ್ಮ ಮನೆ ಲಾಡ್ಜಿಂಗ್ ಆಗಿದೆಯಾ ಅಂತ. ಕೇವಲ ಮಕ್ಕಳು ಈಗ ಊಟಕ್ಕೂ ಬರ್ತಾ ಇಲ್ಲ, ರಾತ್ರಿ ಮಲಗೋಕ್ ಕೂಡ ಮಾತ್ರ ಬರ್ತಾ ಇದ್ದಾರೆ. ಅಪ್ಪ ಅಮ್ಮನೇ ಮನೆಯಲ್ಲಿ ಅಡಿಗೆ ಮಾಡಿ ಊಟ ಮಾಡ್ತಾ ಇಲ್ಲ. ನಾವೆಲ್ಲ ಹೊರಗೆ ಹೋಗಿ ಬರ್ತೀವಿ, ಸುಸ್ತಾಗಿದೆ ಅನ್ನೋ ಒಂದೇ ಕಾರಣದಕ್ಕೆ ಎಲ್ಲೋ ಹೊರಗಡೆಯಿಂದ ತರಿಸ್ಕೋತೀವಿ ಅಥವಾ ಬರ್ತಾನೆ ತಿಂತೀವಿ, ಕೇವಲ ಮಲ್ಗಕ್ಕೆ ಮಾತ್ರ ಬರ್ತಾ ಇದ್ದೀವಿ. ಒಂದು ಸ್ಟ್ಯಾಟಿಸ್ಟಿಕಲ್ ಡೇಟಾ ಪ್ರಕಾರ ಅರ್ಬನಲ್ಲಿ ಅಂದ್ರೆ ನಗರ ಪ್ರದೇಶಗಳಲ್ಲಿ ಕ್ವಾಲಿಟಿ ಟೈಮ್ ಅಂತ ಏನ್ ಹೇಳ್ತೀವಿ ಅದು ಕೇವಲ ಮೂವತ್ತು ನಿಮಿಷಗಳಿಗೂ ಕಡಿಮೆ ಆಗಿದೆ. ನಮ್ಮ ಕುಟುಂಬದಲ್ಲಿ ನಾವು ಕಳೀತಿರುವಂತಹ ಕ್ವಾಲಿಟಿ ಟೈಮ್ ಏನಿದೆ ಅದು ಮೂವತ್ತು ನಿಮಿಷಗಳಿಗೂ ಕಡಿಮೆ ಆಗಿದೆ. ಇದು ಬಹಳ ಆತಂಕಕಾರಿ ವಿಷಯ. ಕಾರಣ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ನಮ್ಮ ಕೆಲಸಗಳಿಗೆ ಹೋಗೋದು, ಅದರಲ್ಲೇ ನಾವು ತಲ್ಲೀನರಾಗಿರ್ತೀವಿ. ಮನೆಗೆ ಬಂದ ತಕ್ಷಣ ಸುಸ್ತಾಗಿರುತ್ತೆ, ಸ್ವಲ್ಪ ಹೊತ್ತು ಟಿ ವಿ ಮುಂದೆ ಟೈಮ್ ಪಾಸ್ ಮಾಡ್ತೀವಿ, ಮಲ್ಕೋತೀವಿ. ಸೊ ಕ್ವಾಲಿಟಿ ಟೈಮ್ ಅನ್ನೋದು ಭಾನುವಾರದ ಕೂಡ ನಾವು ಕಳೀತಾ ಇಲ್ಲ. ಇಂತಹ ಸಂದರ್ಭಗಳಲ್ಲಿ ನಮ್ಮ ಕುಟುಂಬ ವ್ಯವಸ್ಥೆ ಹೇಗಿದೆ, ಅದನ್ನು ಯಾವ ರೀತಿ ಬಲಪಡಿಸಬೇಕು ಅನ್ನೋದು ಬಹಳ ಮುಖ್ಯ. ಕನಿಷ್ಠ ಒಂದು ತಾಸಾದರೂ ನಾವು ನಮ್ಮ ಕುಟುಂಬದ ಜೊತೆ ಒಂದು ಸಮಯವನ್ನ ಕಳಿಬಹುದಾ, ಅದರಲ್ಲೂ ಒಟ್ಟಿಗೆ ಕೂತು ಊಟ ಊಟ ಮಾಡಬಹುದಾ, ಇವೆಲ್ಲವುದು ಸಣ್ಣ ಸಣ್ಣ ಸಂಗತಿಗಳನ್ನ ನಮ್ಮ ಜೀವನದಲ್ಲಿ ಅಳ ಅಳವಡಿಸ್ಕೋಬಹುದಾ ಅನ್ನೋ ಒಂದು ಚಿಂತನೆಯನ್ನ ನಾವು ಮಾಡ್ಕೋಬೇಕಾಗಿದೆ.
ಹಾಗೆ ಮತ್ತೆ ಈಗ ಸ್ತ್ರೀಯರ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾದ ಅಪವಾದ ಏನಪ್ಪಾ ಅಂದ್ರೆ ಹೆಣ್ಣು ಮಕ್ಕಳು ಸಂಸ್ಕೃತಿಯಿಂದ ದೂರ ಹೋಗ್ತಾ ಇದ್ದಾರೆ ಅಂತ ಹೇಳಿ, ಹೆಣ್ಣು ಮಕ್ಕಳು ಪಾಶ್ಚಾತ್ಯ ಸಂಸ್ಕೃತಿಯನ್ನ ಬೆಳೆಸ್ಕೋತಾ ಇದ್ದಾರೆ. ಆದರೆ ನಾವು ತಂದೆ ತಾಯಿಯಾಗಿ, ಅಜ್ಜ ಅಜ್ಜಿಯಾಗಿ ನಾವು ಆ ಸಂಸ್ಕೃತಿಯನ್ನ ಅವರಿಗೆ ಭಾರವಾಗಿ ಕೊಟ್ಟಿದ್ದೇವಾ, ಬಲವಾಗಿ ಕೊಟ್ಟಿದ್ದೇವಾ, ಅಥವಾ ಗೌರವದೊಂದಿಗೆ ಅರ್ಥವಾದೊಂದಿಗೆ ನಾವು ಆ ಸಂಸ್ಕೃತಿಯನ್ನ ಕೊಟ್ಟಿದ್ದೇವಾ ಅನ್ನೋದನ್ನ ನಾವು ನಮ್ಮನ್ನ ನಾವು ಕೇಳ್ಕೋಬೇಕಾದಂತಹ ಪ್ರಶ್ನೆ. ಯಾಕೆಂದ್ರೆ ಹೆಣ್ಣು ಮಕ್ಕಳು ಪಾಶ್ಚಾತ್ಯರಾಗೋಕೆ ಹೋಗ್ತಾ ಇಲ್ಲ, ಬಲಿಷ್ಠರಾಗೋಕೆ ಹೋಗ್ತಾ ಇದ್ದಾರೆ. ಎಲ್ಲೇ ಹೆಣ್ಣು ಮಕ್ಕಳು ಹೊರಗೆ ಹೊರಗಿನ ದೇಶಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ ಪಾಶ್ಚಾತ್ಯಕ್ಕೋಸ್ಕರ ಹೋಗ್ತಾ ಇಲ್ಲ, ತಮ್ಮನ್ನ ತಾವು ಬಲಿಷ್ಠರಾಗೋಕೆ ಹೋಗ್ತಾ ಇದ್ದಾರೆ. ಆ ಬಲಕ್ಕೆ ನಮ್ಮ ಸಂಸ್ಕೃತಿಯ ಬೇರು ಬೇಕು. ಆ ಬೇರನ್ನ ಗಟ್ಟಿಗೊಳಿಸೋದು ನಮ್ಮ ತಂದೆ ತಾಯಿ ಹಾಗೂ ಅಜ್ಜ ಅಜ್ಜಿಯಂದಿರ ಕರ್ತವ್ಯ ಕೂಡ. ಈಗ ಹೆಚ್ಚಿನ ಏನು ಕುಟುಂಬಗಳಲ್ಲಿ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ನಾವು ಏನು ಹೇಳ್ತೀವಿ, ವಿಭಕ್ತ ಕುಟುಂಬಗಳಿವೆ. ಅಜ್ಜ ಅಜ್ಜಿ ಅನ್ನೋ ಕಾನ್ಸೆಪ್ಟ್ ಏನಿದೆ ಈಗ ಆದಷ್ಟು ಹೆಚ್ಚು ದೂರ ದೂರ ಹೋಗೋಗಿದೆ. ಆಮೇಲೆ ಅಜ್ಜ ಅಜ್ಜಿದಿರಿಗೂ ಕೂಡ ಮೊಮ್ಮಕ್ಕಳನ್ನ ನೋಡ್ಕೊಳ್ಳೋದು ಒಂದು ಕೆಲಸ ಅನ್ನೋ ಥರ, ಜವಾಬ್ದಾರಿ ಅನ್ನೋ ಥರ ಆಗೋಗಿದೆ. ಅದನ್ನು ನಾವು ಆ ಮೈಂಡ್ ಸೆಟ್ಟನ್ನು ಕೂಡ ನಾವು ಚೇಂಜ್ ಮಾಡ್ಕೋಬೇಕು. ಒಂದು ಹೆಣ್ಣು ಹೊರಗಡೆ ಹೋಗಿ ದುಡಿತಾ ಇದ್ದಾಳೆ ಅಂದಾಗ ತನ್ನ ಮಗಳಿಗೆ ಆಗಲಿ ತನ್ನ ಸೊಸೆಗೆ ಆಗಲಿ ಒಂದು ಬಲವನ್ನು ನೀಡೋಕೆ ಆಕೆಯ ಮಗುವನ್ನ ಒಳ್ಳೆಯ ಸಂಸ್ಕೃತಿ, ನೀತಿ, ಮೌಲ್ಯಗಳನ್ನು ನೀಡಿ ಅಜ್ಜ ಅಜ್ಜಿ ಆ ಮೊಮ್ಮಕ್ಕಳನ್ನ ಬೆಳೆಸೋದ್ರಲ್ಲಿ ಒಂದು ದೊಡ್ಡ ಪಾತ್ರವೇ, ಕುಟುಂಬದಲ್ಲಿ ಒಂದು ದೊಡ್ಡ ಪಾತ್ರವನ್ನೇ ವಹಿಸ್ಬೇಕಾಗತ್ತೆ. ಅದು ನಮ್ಮ ಕರ್ತವ್ಯ ಆಗಿದೆ. ಆ ಕುಟುಂಬದ ಒಂದು ಒಗ್ಗಟ್ಟಿಗೆ ಅಜ್ಜ ಅಜ್ಜಿಯ ಪಾತ್ರ ಕೂಡ ತುಂಬ ಬಹಳ ಮುಖ್ಯ ಅಂತ ನನಗೆ ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ಮುಂಚೆ ನಾವು ಹೇಳ್ತಾ ಇದ್ವಿ ಮನೆಯೇ ಮೊದಲ ಪಾಠಶಾಲೆ ಅಂತ. ಹಾಗೆ ಅಜ್ಜಿ ಅಜ್ಜಂದಿರೇ ಮ ಮೊಮ್ಮಕ್ಕಳಿಗೆ ಮೊದಲ ಇತಿಹಾಸದ ಪುಸ್ತಕವಾಗಿದ್ರು. ಆದರೆ ಇವಾಗ ಮಕ್ಕಳಿಗೆ ಸಿಗ್ತಿರೋದು ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಿರ್ಬೋದು, ಯೂಟ್ಯೂಬ್ ರೀಲ್ಸ್ ಆಗಿರ್ಬೋದು, ಇವೆಲ್ಲದರ ಮುಖ ಮುಖಾಂತರ ಮಕ್ಕಳು ಅವರ ವ್ಯಾಲ್ಯೂಸ್ನ ಡೆವಲಪ್ ಮಾಡ್ಕೋತಾ ಇದ್ದಾರೆ, ಅಳವಡಿಸ್ಕೋತಾ ಇದ್ದಾರೆ. ಒಂದು ಸ್ಟ್ಯಾಟಿಸ್ಟಿಕಲ್ ಡೇಟಾ ಪ್ರಕಾರ ತೊಂಬತ್ತರಷ್ಟು ಯುವಕ ಯುವತಿಯರು, ತೊಂಬತ್ತರಷ್ಟು ನೆನಪಿಟ್ಕೊಳ್ಳಿ, ತೊಂಬತ್ತರಷ್ಟು ಯುವಕ ಯುವತಿಯರು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬರುವಂತಹ ವ್ಯಾಲ್ಯೂಸ್ನ ಅಡಾಪ್ಟ್ ಮಾಡ್ಕೋತಾ ಇದ್ದಾರೆ. ಕೇವಲ ಇಪ್ಪತ್ತು ಪ್ರತಿಶತ ಇಪ್ಪತ್ತೆಂಟರಷ್ಟು ಮಕ್ಕಳು, ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಮಕ್ಕಳು ಮಾತ್ರ ತಮ್ಮ ಕುಟುಂಬದಿಂದ ಮೌಲ್ಯಗಳನ್ನು ಪಡಿತಾ ಇದ್ದಾರೆ. ಇದು ಎಷ್ಟು ಆತಂಕಕಾರಿಯಾದ ವಿಷಯ. ಇದನ್ನ ಹೇಳ್ತಾ ನನ್ನ ಇವತ್ತಿನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.